ಗದಗ ತಾಲೂಕು ಮುಳಗುಂದ ಪಟ್ಟಣದ ಎಸ್ಜೆಜೆಎಂ ಮೈದಾನದಲ್ಲಿ ಸ್ಥಳೀಯ ಪಟ್ಟಣ ಪಂಚಾಯಿತಿ, ಶಿಕ್ಷಣ ಇಲಾಖೆ ಹಾಗೂ ಸರಕಾರಿ ಪ್ರಾಥಮಿಕ 2ನೇ ನಂಬರ್ ಶಾಲೆ ಸಹಯೋಗದಲ್ಲಿ 2024-25ನೇ ಸಾಲಿನ ಮುಳಗುಂದ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟ ಗುರುವಾರ ನಡೆಯಿತು. ಕ್ರೀಡಾಕೂಟ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪಟ್ಟಣ ಪಂಚಾಯಿತಿ ಸದಸ್ಯ ವಿಜಯ್ ನಿಲ್ಗುಂದ್ ಮಾತನಾಡಿ, ಕ್ರೀಡೆಯಲ್ಲಿ ಸಾಧನೆ ಮಾಡಿದ ವ್ಯಕ್ತಿಗಳ ಹಿಂದೆ ನಿರಂತರ ಪರಿಶ್ರಮ ಇದೆ. ಅವರ ಪರಿಶ್ರಮವನ್ನು ಮಕ್ಕಳು ಅರಿತುಕೊಳ್ಳಬೇಕು. ಅದರಂತೆ ನೀವು ಕೂಡ ಶ್ರಮಪಟ್ಟು ಸಾಧನೆ ಮಾಡುವ ಗುರಿ ಹೊಂದಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಎಸ್.ಸಿ. ಬಡ್ನಿ ಕ್ರೀಡಾ ಜ್ಯೋತಿ ಬೆಳಗಿಸಿದರು. ಮುಖಂಡರಾದ ರಾಮಣ್ಣ ಕಮ್ಮಾಜಿ ಕ್ರೀಡಾ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಮಿತಿ ಅಧ್ಯಕ್ಷ ಎಂ.ಡಿ. ಭಟ್ಟೂರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಜೆ.ಎ. ಬಾವಿಕಟ್ಟಿ, ಸಿಆರ್ಪಿ ಎಂಎಂ ನಿಂಬನಾಯ್ಕರ್, ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಹಾಂತೇಶ್ ನಿಲ್ಗುಂದ್, ಮುಖಂಡರಾದ ಬುದ್ದಪ್ಪ ಮಾಡಳ್ಳಿ, ಕುಬೇರಪ್ಪ ಗಡಾದ್, ಹುಸೇನ್ ಸಾಬ್ ಕಲೆಗಾರ್, ಗಂಗಪ್ಪ ಸುಂಕಾಪುರ್, ಎಸ್ಡಿಎಂಸಿ ಅಧ್ಯಕ್ಷ ಯಲ್ಲಪ್ಪ ಜಿಡ್ಡಿ, ಮುಖ್ಯ ಶಿಕ್ಷಕ ಎಸ್.ಸಿ. ಶ್ಯಾಗೋಟಿ ಹಾಗೂ ದೈಹಿಕ ಶಿಕ್ಷಣದ ಶಿಕ್ಷಕರು ಹಾಗೂ ಕ್ರೀಡಾಪಟುಗಳು ಭಾಗವಹಿಸಿದ್ದರು.
ಇನ್ನೂ ಒಂದು ವರ್ಷ ಇರ್ತಾವು, ನಾವು ಬಂದು ಕಾಂಪೀಟ್ ಮಾಡ್ಬೇಕು.
ಶಿಕ್ಷಕ ಎಸ್.ಬಿ. ಆಲೂರ್ ಕ್ರೀಡಾ ಪ್ರತಿಜ್ಞಾ ವಿಧಿ ಬೋಧಿಸಿದರು.
ಭಾಗವಹಿಸಿ ಹೋಗ್ಬಿಟ್ರೆ ಮುಗೀತು ಅಂತ ತಿಳ್ಕೊಬೇಡ್ರಿ. ಇದು ನಿಮ್ಮ ಜೀವನದ ಭವಿಷ್ಯವನ್ನ ರೂಪಿಸುವ ಮೊದಲನೇ ಮೆಟ್ಟಿಲು ಅಂತ ನೀವು ತಿಳ್ಕೊರಿ. ತಿಳ್ಕೊಂಡು ಅದ್ರ ತಕ್ಕಂಗ ಸಾಕಷ್ಟು ಪರಿಶ್ರಮ ಪಡ್ರಿ. ದೊಡ್ಡ ದೊಡ್ಡ ವ್ಯಕ್ತಿಗಳು ಆಗ್ಬೇಕಂದ್ರ ಅವ್ರು ಅದರ ಹಿಂದೆ ಸಾಕಷ್ಟು ಪರಿಶ್ರಮ ಇರ್ತೈತಿ. ಯಾವುದೇ ಒಂದು ಸಾಧಕನ ನಾವು ಅವ್ರು ಸಾಧನೆ ಮಾಡಿದಾಗ, ಅವ್ರು ದೊಡ್ಡ ಹೀರೋ ಆದಾಗ ಅವ್ರನ್ನ ಬರೀ ಅವ್ರ ಹೇರ್ ಸ್ಟೈಲ್, ಅವ್ರ ಡ್ರೆಸ್ ಇಂಥವನ್ನ ಕರ್ಣೆ ಮಾಡ್ತೀವಿ ನಾವು. ಅವ್ರು ಒಂದು ದೊಡ್ಡ ಸ್ಥಾನಕ್ಕೆ ಬರ್ಬೇಕಾದ್ರೆ ಎಷ್ಟು ಪರಿಶ್ರಮ ಪಟ್ಟಿರ್ತಾರ, ಎಷ್ಟು ಕಷ್ಟಪಟ್ಟಿರ್ತಾರ ಅನ್ನೋದು ವಿಚಾರ ಮಾಡಂಗಿಲ್ಲ. ಅದಕ್ಕೆ ಸಾಕಷ್ಟು ನಾವು ಸಾಧನೆ ಮಾಡ್ಬೇಕಾದ್ರೆ ಅದರ ಹಿಂದೆ ಸಾಕಷ್ಟು ಪರಿಶ್ರಮ ಬೇಕು. ಒಂದು ಶಿಸ್ತಿನ ಒಂದು ಯಾವುದೇ ರೀತಿಯ ನಾವು ಅಭ್ಯಾಸವನ್ನ ಮಾಡಿದಾಗ ಅದಕ್ಕೆ ಯಶಸ್ಸು ಸಿಕ್ಕೇ ಸಿಗುತ್ತೆ.